ಎಲ್ಲರಿಗೂ ನಮಸ್ಕಾರ. ನಮ್ಮ ಯೂಟ್ಯೂಬ್ನ ಮತ್ತೊಂದು ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಸೊ ನಾವು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ನಮ್ಮ ಚಿತ್ರದುರ್ಗದ ಒಂದು ಐಡನ್ ಪ್ಲೇಸ್ ಆಗಿರುವಂಥ ಒಂದು ಅತ್ಯದ್ಭುತವಾದ ದೇವಾಲಯವನ್ನು ತೋರಿಸ್ಬೇಕಂತ ಹೊರಟಿದ್ದೀವಿ. ಆ ದೇವಸ್ಥಾನದ ಹೆಸರೇನಪ್ಪ ಅಂದರೆ ಶ್ರೀ ಕಾಳಹಸ್ತೇಶ್ವರ ಸ್ವಾಮಿ ದೇವಸ್ಥಾನ. ಸೊ ಈ ದೇವಸ್ಥಾನ ತುಂಬ ಪುರಾತನವಾದದ್ದು, ಹಾಗೆ ಒಂದು ಅತ್ಯದ್ಭುತವಾದ ಇತಿಹಾಸವುಳ್ಳ ದೇವಾಲಯ ಇದಾಗಿದೆ. ಸೊ ಈ ವಿಡಿಯೋದಲ್ಲಿ ಈ ದೇವಾಲಯದ ಸಂಪೂರ್ಣ ಮಾಹಿತಿ ಇದೆ. ಸೊ ಎಲ್ಲರೂ ಸ್ಕಿಪ್ ಮಾಡ್ದಂಗೆ ವಿಡಿಯೋ ಕೊನೆ ತನಕ ನೋಡಿ, ಹಾಗೆ ತಮ್ಮ ಅನಿಸಿಕೆನ ಕಾಮೆಂಟ್ ಸೆಕ್ಷನಲ್ಲಿ ವ್ಯಕ್ತಪಡಿಸಿ ಅಂತ ಹೇಳ್ತಾ ಈ ವಿಡಿಯೋನ ಶುರು ಮಾಡೋಣ ಬನ್ನಿ. ಸೊ ನಾವು ಈ ವಿಡಿಯೋನ ಮುರುಘಾ ಮಠದಿಂದ ಶುರು ಮಾಡಿದ್ದೀವಿ. ಮುರುಘಾ ಮಠದಿಂದ ಸುಮಾರು ಒಂದು 8 to 9 kilometres ಆಗ್ಬೋದು. ಆಬ್ವಿಯಸ್ಲಿ ಚಿತ್ರದುರ್ಗದಿಂದನೂ ಕೂಡ, ಅಂದರೆ ಮೇನ್ ಸಿಟಿಯಿಂದನೂ ಕೂಡ ಸೇಮ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀವಿ. ಹಾಗೆ ಈ ದೇವಸ್ಥಾನದ ಸಂಪೂರ್ಣ ಡೀಟೇಲ್ಸ್ ಕೂಡ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ಸೊ ದೇವಸ್ಥಾನದ ಇತಿಹಾಸನೂ ಕೂಡ ಸ್ವಲ್ಪ ತಿಳ್ಕೊಂಡು ಬರೋಣ ಬನ್ನಿ. ಈ ಒಂದು ದೇವಸ್ಥಾನ ಕ್ರಿಸ್ತಶಕ 12ನೇ ಶತಮಾನದ್ದು ಅಂತ ಅಲ್ಲಿನ ಶಿಲಾಶಾಸನಗಳು ಹಾಗೂ ಅಲ್ಲಿನ ಕೆಲವು ಕುರುಹುಗಳು ತಿಳಿಸ್ತವೆ. ಹಾಗೂ ನಮ್ಮ ಚಿತ್ರದುರ್ಗದ ಏಳು ಸುತ್ತಿನ ಕೋಟೆಗೂ ಕೂಡ ಸಂಬಂಧಪಟ್ಟಿರುವಂತಹ ಒಂದು ಇತಿಹಾಸ ಇದೆ. ಮತ್ತು ಈ ದೇವಾಲಯವು ನೊಳಂಬ ರಾಜವಂಶದ ಕಾಲದಲ್ಲಿ ನಿರ್ಮಿತವಾಗಿದ್ದು, ಸೊ ಈ ದೇವಾಲಯದಲ್ಲಿ ಆ ಕಾಲದಲ್ಲಿ ನೊಳಂಬ ರಾಜರು ಪಾಲಿಸಿಕೊಂಡು ಬಂದಿದ್ರಂಥ ಕೆಲವು ಶಾಸನಗಳು ಸಹ ಇಲ್ಲಿ ನಮಗೆ ಸಿಗ್ತವೆ. ಹಾಗೂ ಈ ನೊಳಂಬರು ಕ್ರಿಸ್ತ ಶಕ 8ನೇ ಶತಮಾನದಿಂದ 11ನೇ ಶತಮಾನದವರೆಗೆ ಕರ್ನಾಟಕದ ಬಳ್ಳಾರಿ, ಚಿತ್ರದುರ್ಗ, ಕೋಲಾರ, ತುಮಕೂರು ಹಾಗೂ ಬೆಂಗಳೂರು ಭಾಗಗಳಲ್ಲಿ ಆಳ್ವಿಕೆ ನಡೆಸಿ ಪ್ರಮುಖ ರಾಜವಂಶಸ್ಥರಾಗಿದ್ದರು. ಈ ವಂಶದ ರಾಜರು ಶೈವ ಧರ್ಮದ ಅನುಯಾಯಿಗಳಾಗಿದ್ದು, ಶಿವಮಂದಿರಗಳ ನಿರ್ಮಾಣ ಮತ್ತು ಅಭಿವೃದ್ಧಿಗಳಿಗೆ ಹೆಚ್ಚಿನ ಪ್ರಾಮುಖ್ಯತೆ ನೀಡಿದ್ದರು. ಚಿತ್ರದುರ್ಗದ ಕಾಳಹಸ್ತೇಶ್ವರ ದೇವಾಲಯವು ಈ ಶೈವ ಪರಂಪರೆಯ ಭಾಗವಾಗಿದ್ದು, ನೊಳಂಬ ರಾಜವಂಶದ ಶೈವ ಭಕ್ತಿಯ ಪ್ರತೀಕವಾಗಿದೆ. ಹಾಗೂ ಈ ಕಾಳಹಸ್ತೇಶ್ವರ ದೇವಸ್ಥಾನದ ಸಾಂಸ್ಕೃತಿಕವನ್ನು ಉಳಿಸಿದಂತಹ ನೊಳಂಬ ರಾಜವಂಶದ ಪ್ರಮುಖ ರಾಜರಲ್ಲಿ ಪಲ್ಲವಾದಿರಾಜ ಹಾಗೂ ದಿಲೀಪರಾಜ ಮತ್ತು ಜಗದೇಕಮಲ್ಲ ನೊಳಂಬ ಇತ್ಯಾದಿಗಳು ಪ್ರಮುಖರಾದವರು. ಇವರಾದ ಮೇಲೆ 12ನೇ ಶತಮಾನದಿಂದ ಚಿತ್ರದುರ್ಗದ ಪಾಳೆಗಾರರಿಂದ ಆಳ್ವಿಕೆ ಶುರು ಅನ್ನೋ ಮಾಹಿತಿ ಇದೆ.
ಹಾಗೂ ಈ ರಾಜರು ತಮ್ಮ ಕಾಲದಲ್ಲಿ ಶೈವ ಧರ್ಮದ ಪ್ರಚಾರ ಮತ್ತು ಶಿವಮಂದಿರಗಳ ನಿರ್ಮಾಣಕ್ಕೆ ಹಾಗೂ ಸಾಂಸ್ಕೃತಿಕಗಳ ಬೆಳವಣಿಗೆಗೆ ಅತಿ ಹೆಚ್ಚು ಪ್ರಮಾಣ ಕೊಡುಗೆ ನೀಡಿದ್ದರು. ಹಾಗೂ ಮದಕರಿ ನಾಯಕನ ಕಾಲದಲ್ಲಿ ಚಿತ್ರದುರ್ಗವು ರಾಜಕೀಯ ಮತ್ತು ಸಾಂಸ್ಕೃತಿಕವಾಗಿ ಮಹತ್ವಪೂರ್ಣ ಕೇಂದ್ರವಾಗಿತ್ತು. ನೋಡಿ ಸ್ನೇಹಿತರೆ, ಇಷ್ಟೆಲ್ಲ ಇತಿಹಾಸ ಇರೋ ಈ ದೇವಸ್ಥಾನ ತುಂಬ ಅದ್ಭುತವಾಗಿದೆ. ಇನ್ನೂ ತುಂಬ ಮಾಹಿತಿ ಇದೆ, ಮುಂದೆ ಮುಂದೆ ಹೇಳ್ತಾ ಹೋಗ್ತೀನಿ. ಹಾಗೆ ಈ ದೇವಸ್ಥಾನದಲ್ಲಿ ತುಂಬ ಪಾಸಿಟಿವ್ ಎನರ್ಜಿ ಇದೆ. ನಮಗೆ ಅನುಭವ ಆಗಿರೋದನ್ನ ತಮಗೆ ಹೇಳ್ತಾ ಇದ್ದೀವಿ. ಸೊ ಮತ್ತು ಅಡ್ರೆಸ್ ಅಂತ ಬಂದರೆ ತುರುವನೂರು ಬ್ರಿಡ್ಜಿಂದ ಸ್ಟ್ರೈಟ್ ಹೋಗಬೇಕು. ಸೊ ನಾವು ವೀಡಿಯೋ ಸ್ಟಾರ್ಟ್ ಮಾಡಿದ್ದು ಮುರುಘಾಮಠದಿಂದ, ನೀವೆಲ್ಲ ನೋಡಿದ್ದೀರಾ. ಸೊ ಅಲ್ಲಿಂದ ನೀವು ವೀಡಿಯೋ ಕ್ಲೀನಾಗಿ ನೋಡಿದರೆ ನಿಮಗೆ ಎಲ್ಲ ಕ್ಲಿಯರಾಗೆ ಗೊತ್ತಿರುತ್ತೆ, ನೀವು ದುರ್ಗದವರಾಗಿದ್ದರೆ. ಸೊ ನೋಡಿ, ನೀವು ಎಲ್ಲರೂ ಬನ್ನಿ, ನಮ್ಮ ಇಡೀ ಕರ್ನಾಟಕದ ಜನತೆಗೆ ಎಲ್ಲರೂ ಬಂದು ಈ ದೇವಸ್ಥಾನದ ಆಶೀರ್ವಾದ ಪಡ್ಕೋಬೇಕಂತ ನಮ್ಮ ಒಂದು ಇಚ್ಛೆ. ಏನಿಲ್ಲ, ತುಂಬ ಅದ್ಭುತವಾಗಿದೆ ದೇವಸ್ಥಾನ. ಇಷ್ಟು ಒಂದು ಹಳೆಯ ದೇವಸ್ಥಾನದ ಆಶೀರ್ವಾದ ಪಡೆಯೋಕ್ಕೆ ಎಷ್ಟು ಜನ್ಮದ ಪುಣ್ಯ ಪಡ್ಕೋಬೇಕೋ ಅದನ್ನು ಗೊತ್ತಿಲ್ಲ. ಸೊ ಅದೆಲ್ಲ ಯಾಕೆ, ಒಂದ್ಸಲ ಈ ದೇವಸ್ಥಾನಕ್ಕೆ ಬಂದು ಆಶೀರ್ವಾದ ಪಡೀರಿ. ಸೊ ಅಡ್ರೆಸ್ ಎಲ್ಲ ತಮಗೆ ಚೆನ್ನಾಗೇ ಗೊತ್ತಾಗಿದೆ ಅಂದ್ಕೊತೀನಿ. ಮಾತಾಡಿದ್ದು ಸ್ವಲ್ಪ ಜಾಸ್ತಿ ಆಯಿತು ಅನಿಸುತ್ತೆ.
ವಿಡಿಯೋ ನೋಡಿ ಎಂಜಾಯ್ ಮಾಡಿ ಗೈಸ್. ಯಾಕಂದರೆ ಇಷ್ಟೆಲ್ಲ ಇತಿಹಾಸ ಹೇಳ್ಕೊಂಬರ್ಬೇಕಂದ್ರೆ ಇದು ದಾರಿ ತುಂಬ ದೂರ ಇದೆ. ಒಂದು ಮ್ಯಾಕ್ಸಿಮಮ್ ಅಂದರೂ ಹೇಳಿದ್ವಲ್ಲ 8 to 9 kilometres ಆಗುತ್ತೆ. ಸೊ ಹಾಗಾಗಿ ವಿಡಿಯೋ ನೋಡ್ರಿ, ಚೆನ್ನಾಗಿದೆ. ದೇವ್ರ ದರ್ಶನ ಆಗುತ್ತೆ ಇನ್ನೊಂದು ಸ್ವಲ್ಪ ಹೊತ್ತಿಗೆ.
ಈ ದೇವಸ್ಥಾನ ನಮ್ಮ ಚಿತ್ರದುರ್ಗದ ಮದಕರಿ ನಾಯಕರಾದಂತಹ ವೀರ ಮದಕರಿ ನಾಯಕರ ಹೆಸರಿನ ಊರಿನಲ್ಲಿ ಇದೆ ಈ ದೇವಸ್ಥಾನ. ಮತ್ತು ಈ ಊರಿನ ಹೆಸರು ಮದಕರಿಪುರ. ಸೊ ಮದಕರಿಪುರ ಅಂತ ಈ ಒಂದು ಊರಿಗೆ ಹೆಸರು ಹೇಗೆ ಬಂತ ಹೇಳೋದಾದರೆ, ಮದಕರಿ ನಾಯಕರು ಈ ದೇವಸ್ಥಾನಕ್ಕೆ ಪ್ರತಿನಿತ್ಯ ಬಂದು ಹೋಗ್ತಿದ್ರಂತೆ, ಅಂದರೆ ಅವರ ಪಟ್ಟಾಭಿಷೇಕ ಆದ ಮೇಲೆ. ಸೊ ಈ ಒಂದು ಊರಿಗೆ ವಿಚಿತ್ರವಾದ ಹೆಸರು ಇರುವ ಕಾರಣ ಈ ಒಂದು ಊರಿನ ಹೆಸರು ಚೇಂಜ್ ಮಾಡಬೇಕಂತ ಅವರು ಅಂದ್ಕೊಂಡಿದ್ರಂತೆ. ಸೊ ಪ್ರತಿನಿತ್ಯ ಈ ಊರಿಗೆ ಬಂದು ಹೋಗ್ತಿರುವ ಕಾರಣ ಮದಕರಿ ನಾಯಕನ ಹೆಸರಿನಿಂದ ಮದಕರಿಪುರ ಎಂಬ ಹೆಸರು ಬಂತಂತೆ ಈ ಊರಿಗೆ. ಮತ್ತು ಇಲ್ಲಿರುವಂತಹ ಈ ದೇವಸ್ಥಾನದ ಪೂಜಾರಿ ನಮಗೆ ಇನ್ನೊಂದು ಮಾಹಿತಿ ಕೊಟ್ಟಿದ್ದಾರೆ. ಆ ಮಾಹಿತಿ ಏನಂದರೆ, ಆಗಿನ ರಾಜರು ಯುದ್ಧಗಳಿಗೆ ಹೋಗುವ ಸಮಯದಲ್ಲಿ ಈ ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡಿಸ್ಕೊಂಡು ಅದಾದ ಮೇಲೆ ಯುದ್ಧಕ್ಕೆ ಹೊರಡ್ತಿದ್ರಂತೆ. ಅಂತಹ ಒಂದು ನಂಬಿಕೆ ಈ ದೇವರ ಮೇಲಿತ್ತಂತೆ, ಅಂದರೆ ಶಿವನ ಮೇಲೆ. ಸೊ ನೋಡಿ ದೇವಸ್ಥಾನದ ಒಳಭಾಗ ಹೇಗಿದೆ ಅಂತ. ಇಷ್ಟೊತ್ತು ಕೂಡ ನೀವು ಹೊರಗಡೆ ಎಲ್ಲ ಹೇಗಿತ್ತು ಅಂತ ನೋಡಿದ್ರಿ. ದೇವಸ್ಥಾನದ ಒಳಗಡೆ ಹೇಗಿದೆ ಅಂತ ಈಗ ನೋಡಿ. ಇಲ್ಲಿರುವಂತಹ ವಿಗ್ರಹಗಳಾಗಲಿ ಎಲ್ಲ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಹಾಗೂ ಎಷ್ಟು ಪುರಾತನವಾಗಿದೆ ಅಂತ ಈ ವಿಗ್ರಹಗಳನ್ನು ನೋಡಿದ್ರೇನೆ ಅರ್ಥ ಆಗುತ್ತೆ. ಸೊ ಮಾತಾಡಿದ ಸಾಕು, ದೇವಸ್ಥಾನ ಹೇಗಿದೆ ಅಂತ ನೋಡಿ.
जय हो जय हो शंकरा, आदिदेव शंकरा, तेरे जाप के बिना चले ये सांस किस तरह।
ಇವಾಗ ಏನು ಕಾಣ್ತಿರುವ ಸ್ಟ್ರಕ್ಚರ್ ಏನು ನೋಡ್ತಿದ್ದೀರಲ್ಲ, ಈ ಶೈಲಿ ನೋಡಿದ್ರೆ ನಿಮಗೆಲ್ಲ ಗೊತ್ತಾಗುತ್ತೆ ಇದು ಎಷ್ಟು ಹಳೇದಂತ. ಆಲ್ಮೋಸ್ಟ್ ಎಲ್ಲ ದೇವಸ್ಥಾನಗಳಲ್ಲೂ ನೋಡಿರ್ತೀರ ಈ ಥರ ಸ್ಟ್ರಕ್ಚರ್ಗಳು. ಇವಾಗ ಏನು ಸ್ಟ್ರಕ್ಚರ್ ಅಂತ ಹೇಳಿದ್ನಲ್ಲ, ಅದನ್ನು ಎರಡು ಕಾರಣಗಳಿಂದ ನಿರ್ಮಿಸ್ತಿದ್ರು. ಏನು ನಂದಿ ಮತ್ತು ಶಿವ ಏನು ಆಪೋಸಿಟಲ್ಲಿ ಇರುತ್ತಲ್ಲ, ಅದಕ್ಕೊಂದು ಕಾರಣ ಇದೆ. ಮೇಲ್ಗಡೆ ಇವಾಗ ಕಾಣಿಸುತ್ತೆ ನೋಡಿ ಆ ಸ್ಟ್ರಕ್ಚರ್ ಏನಂತ. ಒಂದ್ಸರಿ ಯಾವುದಾದ್ರೂ ಶಿವನ ದೇವಸ್ಥಾನಕ್ಕೆ ಹೋದಾಗ ನೀವು ಅಬ್ಸರ್ವ್ ಮಾಡ್ಬೋದು. ಇವಾಗ ಮೇಲ್ಗಡೆ ಕಾಣಿಸುತ್ತೆ ನೋಡಿ, ಅದಕ್ಕೆ ಆದಂಥ ಒಂದು ನೀತಿ ನಿಯಮ ಮತ್ತು ಅದೊಂದು ಕೆಲವೊಂದು ನಿಧಿ ಸಂಗ್ರಹಣೆ ಅದಕ್ಕೋಸ್ಕರ ಎಲ್ಲ ಮಾಡಿರ್ತಾರೆ. ತಿಳ್ಕೊಬೇಕಂದ್ರೆ ಅಲ್ಲಿರೋ ಕೆಲವು ಮ್ಯೂಸಿಯಂಗಳು ಮತ್ತು ಯಾರ ಇತಿಹಾಸವನ್ನು ಓದ್ರಿ, ಗೊತ್ತಾಗುತ್ತೆ ನಿಮಗೆಲ್ಲ. ದೇವಸ್ಥಾನದ ಒಳಭಾಗ ನೋಡಿದ್ರಿ, ಹೊರಭಾಗ ನಾನು ಸ್ವಲ್ಪ ನೋಡಿ. ಇವಾಗ ದೇವಸ್ಥಾನ ಏನೋ ಕರ್ನಾಟಕ ಸರ್ಕಾರಕ್ಕೆ ಅಳವಡಿಸ್ಕೊಂಡಿದೆ, ಬಟ್ ಅದ್ರ ಸುತ್ತ ಇರುವ ಜಾಗ ಆಯಿತು, ಅಲ್ಲೆಲ್ಲ ನೋಡ್ತಿದ್ರೆ ಅವಶೇಷಗಳು ಅವೆಲ್ಲ ಹೇಗೆ ಬಿದ್ದಿದ್ದಾವೆ. ಅದಕ್ಕಂತಾನೆ ಒಂದು ಜಾಗ ಮಾಡಿ ನೀಟಾಗಿ ಇರಿಸ್ಬೋದು. ಇವೆಲ್ಲ ಕರ್ನಾಟಕ ಸರ್ಕಾರದ ಕೆಲಸಗಳು, ಇಲ್ಲಿ ಸಾರ್ವಜನಿಕರು ಬಂದು ಮಾಡೋಕ್ಕಾಗಲ್ಲ. ಇದಕ್ಕೆ ನಮ್ಮ ದೇಶ, ನಮ್ಮ ಕರ್ನಾಟಕ ಇನ್ನೂ ಭಾಳ ಉದ್ಧಾರ ಆಗಿಲ್ಲ, ಇನ್ನೂ ಬೆಳಕಿಗೆ ಬಂದಿಲ್ಲ.